ಮೂರನೇ ತರಗತಿ ಕನ್ನಡ ಪಾಠ ಹನ್ನೆರಡು, ಅನಾರೋಗ್ಯದ ಸಿಂಹ ಪದ್ಯದ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಅನಾರೋಗ್ಯ ಉಂಟಾಯಿತು. ಉತ್ತರ ಮತ್ತೊಮ್ಮೆ, ಕಾಡಿನ ರಾಜ ಸಿಂಹಕ್ಕೆ ಅನಾರೋಗ್ಯ ಉಂಟಾಯಿತು. ಪ್ರಶ್ನೆ ಎರಡು, ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಉತ್ತರ, ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಪ್ರಶ್ನೆ ಮೂರು, ಡಾಕ್ಟರ್ ಐನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಐನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂಥ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. ಉತ್ತರ, ಡಾಕ್ಟರ್ ಐನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂಥ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ನನ್ನ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದು ಹೇಳಿತು. ಉತ್ತರ ಮತ್ತೊಮ್ಮೆ, ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ನನ್ನ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದು ಹೇಳಿತು. ಪ್ರಶ್ನೆ ಐದು, ಈ ಪದ್ಯದ ನೀತಿ ಏನು? ಉತ್ತರ, ಅನಾರೋಗ್ಯದ ಸಿಂಹ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಉತ್ತರ ಮತ್ತೊಮ್ಮೆ, ಅನಾರೋಗ್ಯದ ಸಿಂಹ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಮುಖ್ಯ ಪ್ರಶ್ನೆ ಎರಡು, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹವು ವ್ಯಥೆ ಪಡಲು ಕಾರಣವೇನು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ ಹಾಗೂ ನೀರು ಸೇರುತ್ತಿಲ್ಲ. ಆದ ಕಾರಣ ಕಾಡಿನ ರಾಜ ಸಿಂಹವು ವ್ಯಥೆ ಪಡುತ್ತಿತ್ತು. ಉತ್ತರ ಮತ್ತೊಮ್ಮೆ, ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ ಹಾಗೂ ನೀರು ಸೇರುತ್ತಿಲ್ಲ. ಆದ ಕಾರಣ ಕಾಡಿನ ರಾಜ ಸಿಂಹವು ವ್ಯಥೆ ಪಡುತ್ತಿತ್ತು. ಪ್ರಶ್ನೆ ಎರಡು, ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ, ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿತು. ಸಿಂಹವು ಬಾಯನ್ನು ತೆರೆದು ತೋರಿಸಿದ ನಂತರ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹಕ್ಕೆ ಕೋಪವು ಬಂದು ಹೀಗೆ ಹೇಳಲು ಎಂಥ ಧೈರ್ಯ ನಿನಗೆ ಎಂದು ಗರ್ಜಿಸಿತು. ಸತ್ಯವನ್ನು ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಉತ್ತರ ಮತ್ತೊಮ್ಮೆ, ಡಾಕ್ಟರ್ ಜಿಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿತು. ಸಿಂಹವು ಬಾಯನ್ನು ತೆರೆದು ತೋರಿಸಿದ ನಂತರ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹಕ್ಕೆ ಕೋಪವು ಬಂದು ಹೀಗೆ ಹೇಳಲು ಎಂಥ ಧೈರ್ಯ ನಿನಗೆ ಎಂದು ಗರ್ಜಿಸಿತು. ಸತ್ಯವನ್ನು ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು.
ಪ್ರಶ್ನೆ ಎರಡು, ಡಾಕ್ಟರ್ ರೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ, ಡಾಕ್ಟರ್ ರೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹದ ನಾಡಿಯನ್ನು ಹಿಡಿದು ನೋಡಿ ಪರೀಕ್ಷಿಸಿತು. ನಂತರ ಸಿಂಹಕ್ಕೆ ಬಾಯಿ ತೆರೆಯಲು ಹೇಳಿತು. ಎಂಥ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತಾ ಅದರ ಮುಖವನ್ನು ನೋಡಿತು. ಆಗ ಸಿಂಹವು ಕೋಪಗೊಂಡು ನನ್ನ ಎದುರಿನಲ್ಲೇ ಪ್ರಶಂಸೆ ಮಾಡುತ್ತೀಯಾ ಎಂದು ಹೇಳುತ್ತದೆ. ಇರುವ ಸತ್ಯ ಹೇಳಲು ಹೆದರಿದ ಡಾಕ್ಟರ್ ಐನಾಳನ್ನು ಸಿಂಹವು ಹೊರಹಾಕಿತು. ಉತ್ತರ ಮತ್ತೊಮ್ಮೆ, ಡಾಕ್ಟರ್ ಐನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹದ ನಾಡಿಯನ್ನು ಹಿಡಿದು ನೋಡಿ ಪರೀಕ್ಷಿಸಿತು. ನಂತರ ಸಿಂಹಕ್ಕೆ ಬಾಯನ್ನು ತೆರೆಯಲು ಹೇಳಿತು. ಎಂಥ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತಾ ಅದರ ಮುಖವನ್ನು ನೋಡಿತು. ಆಗ ಸಿಂಹವು ಕೋಪಗೊಂಡು ನನ್ನ ಎದುರಿನಲ್ಲೇ ಪ್ರಶಂಸೆ ಮಾಡುತ್ತೀಯಾ ಎಂದು ಹೇಳುತ್ತದೆ. ಇರುವ ಸತ್ಯ ಹೇಳಲು ಹೆದರಿದ ಡಾಕ್ಟರ್ ಐನಾಳನ್ನು ಸಿಂಹವು ಹೊರ ಹಾಕಿತು. ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಉತ್ತರ, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಉಪಚರಿಸುತ್ತಾ ಬಾಯನ್ನು ತೆಗೆಯಲು ವಿನಂತಿಸಿತು. ಆಗ ಸಿಂಹವು ಉಸಿರನ್ನು ಕುರಿತು ಏನು ಹೇಳುವಿರಿ ಎಂದು ಕೇಳುತ್ತಾ ತನ್ನ ಬಾಯನ್ನು ತೆರೆಯಿತು. ಆಗ ಜಾಣ ನರಿಯು ಶೀತದಿಂದ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ನನಗೆ ತಿಳಿಯದು ಎನ್ನುತ್ತಾ ತಕ್ಷಣ ಕ್ಷಮೆಯನ್ನು ಕೇಳಿತು. ಚಾಣಾಕ್ಷ ನರಿಯು ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು. ಮುಖ್ಯ ಪ್ರಶ್ನೆ ಮೂರು, ಸಮಾನಾರ್ಥಕ ಪದಗಳನ್ನು ಬರೆ. ಅಡವಿ, ಕಾಡು, ಅರಣ್ಯ. ಕಾಯಿಲೆ, ರೋಗ, ವ್ಯಾಧಿ. ದುರ್ವಾಸನೆ, ದುರ್ನಾತ, ಕೆಟ್ಟ ವಾಸನೆ. ಮುಖ್ಯ ಪ್ರಶ್ನೆ ನಾಲ್ಕು, ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಮಕ್ಕಳೇ, ಪದ್ಯ ಭಾಗವನ್ನು ಪೂರ್ಣಗೊಳಿಸಲಾಗಿದೆ, ಗಮನಿಸಿ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿಕತೆ, ಅನ್ನವೂ ಸೇರದು ನೀರು ಸೇರದು ರಾಜರಿಗಾಯಿತು ಬಹಳ ವ್ಯಥೆ. ಪದ್ಯಭಾಗ ಮತ್ತೊಮ್ಮೆ, ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿಕತೆ, ಅನ್ನವೂ ಸೇರದು ನೀರು ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಒಗಟುಗಳನ್ನು ಬಿಡಿಸಿ ಸರಿ ಉತ್ತರಗಳನ್ನು ಆವರಣದಿಂದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆ. ಒಗಟುಗಳಿಗೆ ಸರಿ ಉತ್ತರಗಳನ್ನು ಈ ಆವರಣದಲ್ಲಿ ಕೊಡಲಾಗಿದೆ, ಗಮನಿಸಿ ಮಕ್ಕಳೇ. ಒಗಟು ಒಂದು, ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಉತ್ತರ ಕಮಲ. ಒಗಟು ಎರಡು, ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿ ನಾನ್ಯಾರೆಂದು. ಉತ್ತರ ನಾಲಿಗೆ. ಒಗಟು ಮೂರು, ನೀರಿನಲ್ಲಿದ್ದರೆ ಗಿಲಿಗಿಲಿ, ನೀರ ಹೊರಗಿದ್ದರೆ ವಿಲಿವಿಲಿ, ಕಡಲ ಕಾಗಿಗೆ ನಾ ಮಿರಿಮಿರಿ. ಉತ್ತರ ಮೀನು. ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಒಗಟುಗಳಿಗೆ ಉತ್ತರ ಬರೆ. ಒಗಟು ಒಂದು, ಅಜ್ಜನ ದುಡ್ಡು ಎಣಿಸೋಕಾಗಲ್ಲ, ಅಜ್ಜಿಯ ಸೀರೆ ಮಡಿಸಕ್ಕಾಗಲ್ಲ. ಉತ್ತರ ನಕ್ಷತ್ರ ಆಕಾಶ. ಒಗಟು ಎರಡು, ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ. ಉತ್ತರ ದೀಪ. ಒಗಟು ಮೂರು, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿಕೊಂಡು ಬರುತ್ತದೆ. ಉತ್ತರ ಆಕಾಶ ಚಂದ್ರ. ಭಾಷಾ ಚಟುವಟಿಕೆ. ಕೊಟ್ಟಿರುವ ಜೋಡಿ ಅಕ್ಷರ ಅಥವಾ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು, ಧ್ವನಿ ಹಾಗೂ ಅರ್ಥ ವ್ಯತ್ಯಾಸ ತಿಳಿ.
ಅ ಮತ್ತು ಹ ವ್ಯತ್ಯಾಸ ಗಮನಿಸಿ ಮಕ್ಕಳೇ. ಅಕ್ಕಿ, ಹಕ್ಕಿ. ಆ ಮತ್ತು ಹ, ಆದಿ, ಹಾದಿ. ನ ಮತ್ತು ನ, ಅನ್ನ, ಅಣ್ಣ. ಲ ಮತ್ತು ಳ, ಅಲೆ, ಹಳೆ. ಓ ಮತ್ತು ವ, ಒಡೆ, ವಡೆ. ದ ಮತ್ತು ಧ, ದನ, ಧನ. ಬ ಮತ್ತು ಬ, ಬಾನು, ಭಾನು. ಮಕ್ಕಳೇ, ಅನಾರೋಗ್ಯದ ಸಿಂಹ ಪದ್ಯದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಅಡವಿ, ಕಾಡು ಅಥವಾ ಅರಣ್ಯ. ಆಜ್ಞೆ, ಅಪ್ಪಣೆ ಅಥವಾ ಆದೇಶ. ಕಾಯಿಲೆ, ವ್ಯಾಧಿ ಅಥವಾ ರೋಗ. ಚಾಣಾಕ್ಷ, ವ್ಯವಹಾರ ಚತುರ. ದುರ್ವಾಸನೆ, ಕೆಟ್ಟ ವಾಸನೆ. ಮುಖಸ್ತುತಿ, ಎದುರಿನಲ್ಲೇ ಪ್ರಶಂಸೆ ಮಾಡುವುದು ಅಥವಾ ಹೊಗಳುವುದು. ವೈದ್ಯ, ರೋಗಿಗಳಿಗೆ ಚಿಕಿತ್ಸೆ ಮಾಡುವವನು. ವ್ಯಥೆ, ನೋವು ಅಥವಾ ಯಾತನೆ. ಸರದಿ, ಪಾಳಿ ಅಥವಾ ಅನುಕ್ರಮ. ಸಾರ್ವಭೌಮ, ಚಕ್ರವರ್ತಿ ಅಥವಾ ಸಮಸ್ತ ಭೂಮಂಡಲಕ್ಕೆ ಅಧಿಪತಿಯಾದವನು. ಮೂರನೇ ತರಗತಿ ಕನ್ನಡ ಪಾಠ ಹದಿಮೂರು, ಹೊಯ್ಸಳ ಪ್ರಶ್ನೋತ್ತರಗಳು. ಮಕ್ಕಳೇ, ಅಭ್ಯಾಸದ ಕೆಲವು ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಉತ್ತರ, ಬೇಲೂರಿನಲ್ಲಿರುವ ದೇವಾಲಯ ಚೆನ್ನಕೇಶವ ದೇವಾಲಯ. ಪ್ರಶ್ನೆ ಎರಡು, ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಉತ್ತರ, ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಪ್ರಶ್ನೆ ಮೂರು, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಯಾರು? ಉತ್ತರ, ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ಪ್ರಶ್ನೆ ನಾಲ್ಕು, ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಉತ್ತರ, ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಕೊಂದ ಘಟನೆಯನ್ನು ತಿಳಿಸುತ್ತದೆ. ಪ್ರಶ್ನೆ ಐದು, ಸಳನಿಗೆ ಹೊಯ್ಸಳ ಎಂದು ಯಾರು ಹೇಳಿದರು? ಉತ್ತರ, ಜೈನ ಗುರು ಒಬ್ಬರು ಸಳನಿಗೆ ಹೊಯ್ಸಳ ಎಂದು ಹೇಳಿದರು. ಪ್ರಶ್ನೆ ಆರು, ಚೆನ್ನಕೇಶವ ದೇವಾಲಯವನ್ನು ಯಾರು ಕಟ್ಟಿಸಿದರು? ಉತ್ತರ, ಚೆನ್ನಕೇಶವ ದೇವಾಲಯವನ್ನು ವಿಷ್ಣುವರ್ಧನನು ಕಟ್ಟಿಸಿದನು. ಮುಖ್ಯ ಪ್ರಶ್ನೆ ಎರಡು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಉತ್ತರ, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುಗಳು ಪಾಠ ಮಾಡುತ್ತಿದ್ದಾಗ ಹೆಬ್ಬುಲಿಯು ಆರ್ಭಟಿಸುತ್ತಾ ಗುರುಗಳ ಕಡೆಗೆ ಬರುತ್ತದೆ. ಎಲ್ಲ ಶಿಷ್ಯರು ಹೌಹಾರಿ ಓಡುವರು. ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಅವನ ಕೈಗೆ ಒಂದು ಕಬ್ಬಿಣದ ಸಲಾಕೆ ಕೊಟ್ಟು ಹೊಯ್ಸಳ ಹೊಯ್ಸಳ ಎಂದು ಕೂಗಿ ಹೇಳಿದರು. ಸಳನು ಹೆದರದೆ ಸಲಾಕೆಯನ್ನು ಹುಲಿಯ ಬಾಯಲ್ಲಿ ತೂರಿಸಿ ಅದನ್ನು ಕೊಂದು ಹಾಕಿದನು. ಹುಲಿಯನ್ನು ಮಣಿಸಿದ ಈ ಘಟನೆಯಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು.
ಪ್ರಶ್ನೆ ಎರಡು, ಜನರು ಸಳನನ್ನು ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಉತ್ತರ, ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಗುರುಗಳು ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರನ್ನು ಕಾಪಾಡುವನು ಎಂದರು. ಈ ಕಾರಣಕ್ಕಾಗಿ ಸಳನನ್ನು ಜನರು ತಮ್ಮ ದೊರೆ ಎಂದು ಒಪ್ಪಿಕೊಂಡರು. ಪ್ರಶ್ನೆ ಮೂರು, ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಉತ್ತರ, ಬೇಲೂರು, ಹಳೆಬೀಡು ಹಾಗೂ ಸೋಮನಾಥಪುರದ ದೇವಾಲಯಗಳು ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳಾಗಿವೆ. ಮುಖ್ಯ ಪ್ರಶ್ನೆ ಮೂರು, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು ಬರೆ. ಒಂದು, ಗುರುಗಳೇ, ಅಲ್ಲಿ ಕಾಣುತ್ತಿರುವ ಊರು ಯಾವುದು? ಯಾರು ಹೇಳಿದರು? ಈ ಮಾತನ್ನು ವರುಣ ಕೇಳುವನು. ಯಾರಿಗೆ ಹೇಳಿದರು? ಗುರುಗಳಿಗೆ ಕೇಳುವನು. ಎರಡು, ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಯಾರು ಹೇಳಿದರು? ಈ ಮಾತನ್ನು ಗುರುಗಳು ಹೇಳುವರು. ಯಾರಿಗೆ ಹೇಳಿದರು? ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರಿಗೆ ಹೇಳುವರು. ಮೂರು, ಬಲೆ ಸಳ, ಒಳ್ಳೆಯ ಕೆಲಸ ಮಾಡಿದೆ. ಯಾರು ಹೇಳಿದರು? ಈ ಮಾತನ್ನು ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರು ಹೇಳಿದರು. ಯಾರಿಗೆ ಹೇಳಿದರು? ಸಳನಿಗೆ ಹೇಳಿದರು. ಮುಖ್ಯ ಪ್ರಶ್ನೆ ನಾಲ್ಕು, ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಒಂದು, ಈ ದೇವಾಲಯವು ನಿರ್ಮಾಣವಾಗಿದೆ ನಕ್ಷತ್ರಾಕಾರದ ಜಗಲಿಯ ಮೇಲೆ. ಸರಿಪಡಿಸಿರುವ ವಾಕ್ಯ, ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯವು ನಿರ್ಮಾಣವಾಗಿದೆ. ಎರಡು, ರಕ್ಷಣೆಗೆ ನಿಂತನು ಗುರುಗಳ ಸಳನು. ಸರಿಪಡಿಸಿರುವ ವಾಕ್ಯ, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಮೂರು, ಹುಲಿಯನ್ನು ಕೊಂದ ಸುದ್ದಿ ಸಳನು ಹರಡಿತು ಗ್ರಾಮದಲ್ಲೆಲ್ಲ. ಸರಿಪಡಿಸಿರುವ ವಾಕ್ಯ, ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಮುಖ್ಯ ಪ್ರಶ್ನೆ ಐದು, ಈ ವಾಕ್ಯಗಳು ಸರಿ ಇದ್ದರೆ ಸರಿ ಎಂದು, ತಪ್ಪು ಇದ್ದರೆ ತಪ್ಪು ಎಂದು ಗುರುತಿಸಿ. ಒಂದು, ಸಳನು ಹುಲಿಯನ್ನು ಕಂಡು ಹೆದರಿದನು. ಈ ವಾಕ್ಯ ತಪ್ಪಾಗಿದೆ. ಎರಡು, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರು ಒಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು. ಈ ವಾಕ್ಯ ಸರಿಯಾಗಿದೆ. ಮೂರು, ಬೇಲೂರಿನಲ್ಲಿರುವುದು ಚನ್ನಕೇಶವ ದೇವಾಲಯ. ಈ ವಾಕ್ಯ ಸರಿಯಾಗಿದೆ. ನಾಲ್ಕು, ಗುರುಗಳು ಹುಲಿಯನ್ನು ಕೊಂದರು. ಈ ವಾಕ್ಯ ತಪ್ಪಾಗಿದೆ. ಸಾಮರ್ಥ್ಯಾಧಾರಿತ ಅಭ್ಯಾಸ. ಪಠ್ಯವನ್ನು ಓದಿ ಸಂಭಾಷಣೆಗಳನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ನಿನ್ನ ನೋಟ್ ಪುಸ್ತಕದಲ್ಲಿ ಉತ್ತರಿಸು. ಪ್ರಶ್ನೋತ್ತರಗಳನ್ನು ಗಮನಿಸಿ ಮಕ್ಕಳೇ. ಪ್ರಶ್ನೆ ಒಂದು, ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದವರು ಯಾರು ಯಾರು? ಉತ್ತರ, ವರುಣ, ರಮಾ, ಶಂಕರ, ವಿಶ್ವ, ಸ್ವಾತಿ, ವೇಣು, ಶಾಲಿನಿ, ದರ್ಶನ್, ಸ್ಫೂರ್ತಿ ಹಾಗೂ ಸುಪ್ರೀತಾ ಇವರು ಬಸ್ಸಿನಲ್ಲಿ ನಡೆದ ಸಂಭಾಷಣೆಯಲ್ಲಿ ಭಾಗವಹಿಸಿದರು. ಪ್ರಶ್ನೆ ಎರಡು, ದೇವಾಲಯದ ಪ್ರಾಂಗಣದಲ್ಲಿ ಯಾವ ವಿಷಯದ ಬಗ್ಗೆ ಮಾತುಕತೆ ನಡೆಯಿತು? ಉತ್ತರ, ದೇವಾಲಯದ ಪ್ರಾಂಗಣದಲ್ಲಿ ದೇವಾಲಯದ ನಿರ್ಮಾಣದ ಕುರಿತು ಹಾಗೂ ಮದಾನಿಕ ವಿಗ್ರಹಗಳ ಬಗ್ಗೆ ಮಾತುಕತೆ ನಡೆಯಿತು. ಪ್ರಶ್ನೆ ಮೂರು, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಯಾರು? ಉತ್ತರ, ಹೊಯ್ಸಳ ಲಾಂಛನದ ಬಗ್ಗೆ ವಿವರಣೆ ನೀಡಿದವರು ಶಿಕ್ಷಕಿ.
ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಮಾದರಿಯಂತೆ ಕೂಡಿಸಿ ಬರೆ. ಮಾದರಿ: ಹಣ ಪ್ಲಸ್ ವಂತ ಹಣವಂತ, ಧೈರ್ಯ ಪ್ಲಸ್ ವಂತ ಧೈರ್ಯವಂತ, ಬುದ್ಧಿ ಪ್ಲಸ್ ವಂತ ಬುದ್ಧಿವಂತ, ಗುಣ ಪ್ಲಸ್ ವಂತ ಗುಣವಂತ, ಶೀಲ ಪ್ಲಸ್ ವಂತ ಶೀಲವಂತ, ಛಲ ಪ್ಲಸ್ ವಂತ ಛಲವಂತ. ಮುಖ್ಯ ಪ್ರಶ್ನೆ ಎರಡು, ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಒಂದು, ಆಹಾ, ಈ ಜಲಪಾತವು ಎಷ್ಟು ಅದ್ಭುತವಾಗಿದೆ. ಈ ವಾಕ್ಯಗಳಿಗೆ ಲೇಖನ ಚಿಹ್ನೆಗಳನ್ನು ಹಾಕಲಾಗಿದೆ, ಗಮನಿಸಿ ಮಕ್ಕಳೇ. ಆಹಾ, ಈ ಜಲಪಾತವು ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಭಾವಸೂಚಕ ಚಿಹ್ನೆಯನ್ನು ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಲಾಗಿದೆ, ಗಮನಿಸಿ ಮಕ್ಕಳೇ. ಎರಡು, ಗುರುಗಳೇ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಇದು ಒಬ್ಬರನ್ನು ಪ್ರಶ್ನಿಸುವ ಮಾತಾಗಿರುವುದರಿಂದ ಇಲ್ಲಿ ಉದ್ಧರಣ ಚಿಹ್ನೆ ಹಾಗೂ ಅಲ್ಪ ವಿರಾಮ ಚಿಹ್ನೆ, ಕೊನೆಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಲಾಗಿದೆ, ಗಮನಿಸಿ ಮಕ್ಕಳೇ. ಗುರುಗಳೇ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಮೂರು, ಮಾವಿನ ತೋಪಿಗೆ ರಂಗ, ರವಿ, ರಾಜು ಹಾಗೂ ರಾಮು ಹೋದರು. ಮಾವಿನ ತೋಪಿಗೆ ರಂಗ, ರವಿ, ರಾಜು ಹಾಗೂ ರಾಮು ಹೋದರು. ಇಲ್ಲಿ ಅಲ್ಪ ವಿರಾಮ ಚಿಹ್ನೆ, ಇಲ್ಲಿ ಅಲ್ಪ ವಿರಾಮ ಚಿಹ್ನೆ, ಕೊನೆಯಲ್ಲಿ ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಲಾಗಿದೆ, ಗಮನಿಸಿ ಮಕ್ಕಳೇ. ಮಕ್ಕಳೇ, ಹೊಯ್ಸಳ ಪಾಠದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಪ್ರಾಂಗಣ, ಅಂಗಣ, ನಿರ್ಮಾಣ, ಸೃಷ್ಟಿ ಅಥವಾ ರಚನೆ, ಅಪೂರ್ವ, ವಿಶೇಷ ಅಥವಾ ಇಂದಿಲ್ಲದ, ನಯನ, ಕಣ್ಣು, ಮನೋಹರ, ಆಕರ್ಷಣೀಯ, ಬಹು ಸುಂದರವಾದ, ಲಾಂಛನ, ಗುರುತು, ಮುದ್ರೆ ಅಥವಾ ಚಿಹ್ನೆ, ಆರ್ಭಟಿಸು, ಗಟ್ಟಿಯಾಗಿ ಕೂಗು, ಅಬ್ಬರಿಸು, ಹೌಹಾರು, ಬೆಚ್ಚಿ ಬೀಳು, ದೊರೆ, ರಾಜ ಅಥವಾ ಅರಸ, ಪ್ರಸಿದ್ಧಿ, ಕೀರ್ತಿ ಅಥವಾ ಖ್ಯಾತಿ, ತೊಲೆ, ಮರದ ದಿಮ್ಮೆ, ಓಯ್, ಒಡೆ, ಮಣಿಸು, ಸೋಲಿಸು. ಹೊಯ್ಸಳ ಪಾಠದಲ್ಲಿ ಬರುವ ಕೆಲವು ಟಿಪ್ಪಣಿ ಪದಗಳನ್ನು ಗಮನಿಸೋಣ. ಮೋಹಕ, ಮನಸ್ಸನ್ನು ಸೆರೆ ಹಿಡಿಯುವ, ಮದಾಲಿಕ ವಿಗ್ರಹಗಳು, ಶಿಲಾ ಕಂಬಗಳಲ್ಲಿ ಜೋಡಿಸಿರುವ ಸ್ತ್ರೀ ಶಿಲ್ಪಗಳು, ಚಿತ್ರಪಟಿಕೆ, ಪಟ್ಟಿಕೆ ರೂಪದಲ್ಲಿ ಜೋಡಿಸಿರುವ ಶಿಲ್ಪಗಳು. ಮೂರನೇ ತರಗತಿ ಕನ್ನಡ ಪಾಠ ಹದಿನಾಲ್ಕು, ರಾಜನ ಸುಪ್ರಭಾತ ಪದ್ಯದ ಪ್ರಶ್ನೋತ್ತರಗಳು. ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಮುಂಜಾನೆ ಕೂಗುವುದು ಏನು? ಉತ್ತರ, ಮುಂಜಾನೆ ಕೂಗುವುದು ಕೋಳಿ. ಉತ್ತರ ಮತ್ತೊಮ್ಮೆ, ಮುಂಜಾನೆ ಕೂಗುವುದು ಕೋಳಿ. ಪ್ರಶ್ನೆ ಎರಡು, ಯಾವುದಕ್ಕೆ ಸಾಕೆನ್ನಬೇಕು? ಉತ್ತರ, ಸುಖ ನಿದ್ದೆಗೆ ಸಾಕೆನ್ನಬೇಕು. ಉತ್ತರ, ಸುಖ ನಿದ್ದೆಗೆ ಸಾಕೆನ್ನಬೇಕು. ಪ್ರಶ್ನೆ ಮೂರು, ರಾಜ ಪಾಠ ಪುಸ್ತಕ ತೆಗೆದು ಏನು ಮಾಡಬೇಕು? ಉತ್ತರ, ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ಉತ್ತರ, ರಾಜ ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಬೇಕು. ಪ್ರಶ್ನೆ ನಾಲ್ಕು, ಚೆನ್ನಾಗಿ ಮಿಂದು ಏನನ್ನು ತೊಟ್ಟು ಬರಬೇಕು? ಉತ್ತರ, ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ಉತ್ತರ, ಚೆನ್ನಾಗಿ ಮಿಂದು ಸಮವಸ್ತ್ರ ತೊಟ್ಟು ಬರಬೇಕು. ಪ್ರಶ್ನೆ ಐದು, ರಾಜ ಯಾವ ಕಡೆ ಹೆಜ್ಜೆ ಇಡಬೇಕು? ಉತ್ತರ, ರಾಜ ಶಾಲೆ ಕಡೆ ಹೆಜ್ಜೆ ಇಡಬೇಕು. ಉತ್ತರ, ರಾಜ ಶಾಲೆ ಕಡೆ ಹೆಜ್ಜೆ ಇಡಬೇಕು. ಪ್ರಶ್ನೆ ಆರು, ಶಾಲೆಗೆ ಯಾವ ವಾರ ರಜೆ ಇದೆ? ಉತ್ತರ, ಶಾಲೆಗೆ ಭಾನುವಾರ ರಜೆ ಇದೆ. ಉತ್ತರ, ಶಾಲೆಗೆ ಭಾನುವಾರ ರಜೆ ಇದೆ. ಮುಖ್ಯ ಪ್ರಶ್ನೆ ಎರಡು, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ. ಒಂದು, ಮುಂಗೋಳಿ ಕೂಗುವುದು ಡ್ಯಾಸ್ ಮೂಡುವುದು. ಉತ್ತರ, ಮುಂಬೆಳಕು. ಎರಡು, ಕಣ್ಣು ಡ್ಯಾಸ್ ರಾಜ ನಮ್ಮ ರಾಜ. ಉತ್ತರ, ತೆರೆದುಕೋ. ಕಣ್ಣುಗಳು ತೆರೆದುಕೋ ರಾಜ ನಮ್ಮ ರಾಜ. ಮೂರು, ಚೆನ್ನಾಗಿ ಮಿಂದು ಬಾ ಡ್ಯಾಸ್ ತೊಟ್ಟು ಬಾ. ಉತ್ತರ, ಸಮವಸ್ತ್ರ. ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ. ನಾಲ್ಕು, ಡ್ಯಾಸ್ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಉತ್ತರ, ಶಾಲೆ ಕಡೆ. ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ಐದು, ವಾರಕ್ಕೆ ಒಂದೇ ಡ್ಯಾಸ್ ಕಣ. ಉತ್ತರ, ರವಿವಾರ. ವಾರಕ್ಕೆ ಒಂದೇ ರವಿವಾರ ಕಣ. ಸಾಮರ್ಥ್ಯ ಆಧಾರಿತ ಅಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಇಲ್ಲಿ ನೀಡಿರುವ ಶಬ್ದಗಳಿಗೆ ಮಾದರಿಯಂತೆ ಬರೆ. ಮಾದರಿ: ಕಣ್ಣು, ಕಣ್ಣುಗಳು. ಅದೇ ರೀತಿ ಒಂದು, ಪುಸ್ತಕ, ಪುಸ್ತಕಗಳು. ಎರಡು, ಶಾಲೆ, ಶಾಲೆಗಳು. ಮೂರು, ಶೂ, ಶೂಗಳು. ನಾಲ್ಕು, ಚೀಲ, ಚೀಲಗಳು. ಮಕ್ಕಳೇ, ಸಾಮರ್ಥ್ಯ ಆಧಾರಿತ ಚಟುವಟಿಕೆಯಲ್ಲಿ ಮುಖ್ಯ ಪ್ರಶ್ನೆ ಎರಡು, ಕೆಳಗೆ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಒಂದು, ಬೆಳಕು. ಹಗಲಿನಲ್ಲಿ ಸೂರ್ಯನಿಂದ ಉತ್ತಮ ಬೆಳಕು ಪಡೆಯುತ್ತೇವೆ. ಬೆಳಕು. ನಾವು ರಾತ್ರಿಯ ವೇಳೆ ವಿದ್ಯುತ್ ದೀಪಗಳಿಂದ ಬೆಳಕು ಪಡೆಯುತ್ತೇವೆ. ಎರಡು, ತೊಳೆ. ನಾವು ಹಣ್ಣುಗಳನ್ನು ತೊಳೆದು ತಿನ್ನಬೇಕು. ತೊಳೆ. ನಾವು ಊಟ ಮಾಡುವ ಮೊದಲು ಚೆನ್ನಾಗಿ ಕೈ ತೊಳೆಯಬೇಕು. ಮೂರು, ಹೆಜ್ಜೆ. ಚಿಕ್ಕ ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾರೆ. ಹೆಜ್ಜೆ. ನಾವು ಬರೀ ಕಾಲಿನಲ್ಲಿ ರಸ್ತೆಗಳಲ್ಲಿ ನಡೆಯುವಾಗ ನೋಡಿಕೊಂಡು ಹೆಜ್ಜೆ ಇಡಬೇಕು. ಸಾಮರ್ಥ್ಯ ಆಧಾರಿತ ಚಟುವಟಿಕೆಯಲ್ಲಿ ಮುಖ್ಯ ಪ್ರಶ್ನೆ ಮೂರನ್ನು ಗಮನಿಸೋಣ ಮಕ್ಕಳೇ. ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸಿ. ನೀಡಿರುವ ಚಿತ್ರ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಚಿತ್ರಕ್ಕೆ ಸಂಬಂಧಿಸಿದ ವಾಕ್ಯಗಳು ಈ ರೀತಿಯಾಗಿವೆ, ಗಮನಿಸಿ. ಚಿತ್ರದಲ್ಲಿ ಸೂರ್ಯೋದಯವು ಪರ್ವತದ ಅಂಚಿನಿಂದ ಇಲ್ಲಿ ಸುಂದರ ದೃಶ್ಯವಾಗಿ ಕಾಣುತ್ತಿದೆ. ಚಿತ್ರದಲ್ಲಿ ಆಕಾಶವು ಹಳದಿ, ಕೆಂಪು, ನೀಲಿ ಬಣ್ಣದಿಂದ ಕೂಡಿದೆ. ಚಿತ್ರದಲ್ಲಿ ಪರ್ವತವು ಗಿಡ ಮರಗಳಿಂದ, ಹಸಿರು ಹುಲ್ಲು ಹಾಗೂ ಹೂಗಳಿಂದ ತುಂಬಿ ಅದ್ಭುತವಾಗಿ ಕಾಣುತ್ತಿದೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ ಒಂದು, ಈ ವಾಕ್ಯದಲ್ಲಿ ಬರುವ ಲಿಂಗಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿ: ರಾಜ ಕೈಕಾಲು ತೊಳೆಯುವನು. ಲಿಂಗಸೂಚಕ ಪದಗಳನ್ನು ಬದಲಾಯಿಸಿದಾಗ ರಾಣಿ ಕೈಕಾಲು ತೊಳೆಯುವಳು. ಅದೇ ರೀತಿ ಒಂದು, ಬಾಲಕ ಕಣ್ಣು ತೆರೆಯುವನು. ಬಾಲಕಿ ಕಣ್ಣು ತೆರೆಯುವಳು. ಎರಡು, ಗೆಳೆಯ ಸಮವಸ್ತ್ರ ತೊಡುವನು. ಗೆಳತಿ ಸಮವಸ್ತ್ರ ತೊಡುವಳು. ಮೂರು, ಅವನು ಚೀಲ ಎತ್ತಿಕೊಂಡನು. ಅವಳು ಚೀಲ ಎತ್ತಿಕೊಂಡಳು. ನಾಲ್ಕು, ಅಣ್ಣ ಶಾಲೆಗೆ ಹೋದನು. ಅಕ್ಕ ಶಾಲೆಗೆ ಹೋದಳು.
ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಪದಗಳನ್ನು ಹೊಂದಿಸಿ ಬರೆ. ಹೊಂದಿಸಿ ಬರೆಯಲಾಗಿದೆ, ಗಮನಿಸಿ ಮಕ್ಕಳೇ. ಮುಂಗೋಳಿ ಕೂಗುವುದು, ಸ್ವಪ್ನಕ್ಕೆ ಬಾಯ್ ಎನ್ನು, ಸಮವಸ್ತ್ರ ತೊಟ್ಟು ಬಾ, ಶಾಲೆ ಕಡೆಗೆ ಹೆಜ್ಜೆ ಇಡು, ಇವತ್ತು ರವಿವಾರ. ಭಾಷಾಭ್ಯಾಸದಲ್ಲಿನ ಮುಖ್ಯ ಪ್ರಶ್ನೆ ಎರಡು, ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ ಮೂರು, ಮಾಡು, ಆಡು, ಕಾಡು, ತೊಳೆ, ಕೊಳೆ, ಬೆಳೆ, ಮಳೆ, ತಿಂಡಿ, ಬಂಡಿ, ಗುಂಡಿ, ಗಿಂಡಿ, ಮಿಂದು, ಸಂದು, ನಿಂದು, ಬಂದು, ರಜ, ಮಜ, ವಜ, ಸಜ. ಮುಖ್ಯ ಪ್ರಶ್ನೆ ಮೂರು, ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಮಾದರಿ ಚಾಪೆಯಿಂದ ಪ್ಲಸ್ ಎದ್ದೇಳು, ಜೋಡಿಸಿ ಬರೆದಾಗ ಚಾಪೆಯಿಂದೆದ್ದೇಳು. ಹೆಜ್ಜೆ ಪ್ಲಸ್ ಇಡು, ಜೋಡಿಸಿ ಬರೆದಾಗ ಹೆಜ್ಜೆ ಇಡು. ನಿಜ ಪ್ಲಸ್ ಅಂದ್ರೆ, ಜೋಡಿಸಿ ಬರೆದಾಗ ನಿಜವಂದ್ರೆ. ನಿನ್ನಿಗೆ ಪ್ಲಸ್ ಆಯಿತು, ಜೋಡಿಸಿ ಬರೆದಾಗ ನಿನ್ನಿಗಾಯಿತು. ಮಕ್ಕಳೇ, ರಾಜನ ಸುಪ್ರಭಾತ ಪದ್ಯದ ಕೆಲವು ಪದಗಳ ಅರ್ಥ ಹಾಗೂ ಟಿಪ್ಪಣಿಗಳನ್ನು ಗಮನಿಸೋಣ. ಪದಗಳ ಅರ್ಥ: ಮೂಡು, ಹುಟ್ಟು ಅಥವಾ ಉದಯಿಸು, ಸ್ವಪ್ನ, ಕನಸು, ಕಣ್ಣು, ನಯನ ಅಥವಾ ನೇತ್ರ, ಪುಸ್ತಕ, ಹೊತ್ತಿಗೆ, ಮಿಂದು, ಸ್ನಾನ ಮಾಡಿ, ತೊಟ್ಟು, ಧರಿಸಿ, ಇವತ್ತು, ಈ ದಿನ, ರವಿವಾರ, ಭಾನುವಾರ. ಟಿಪ್ಪಣಿ: ಮುಂಗೋಳಿ, ಮುಂಜಾವದಲ್ಲಿ ಕೂಗುವ ಕೋಳಿ, ಮುಂಬೆಳಕು, ಮುಂಜಾನೆಯ ಬೆಳಕು.